ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಇಪ್ಪತ್ತ್ಮೂರನೇ ಇಸ್ವಿ ಇಪ್ಪತ್ತ್ನಾಲ್ಕನೇ ಇಸ್ವಿಲಿ ನಮ್ಗೆ ಗಾರ್ಡನ್ ಯಾವ ಥರ ಇತ್ತು ಅಂತ ತೋರಿಸ್ತೀನಿ. ಇದು ನೋಡಿ, ಇವತ್ತು ತೋರಿಸ್ತಾ ಇರೋದು ಇಪ್ಪತ್ತ್ಮೂರನೇ ಇಸ್ವಿಲಿ ನಮ್ಮ ಗಾರ್ಡನ್ ಈ ಥರ ಇತ್ತು. ಆ ಪಿಲ್ಲರ್ ಗಿಲ್ಲರ್ ಏನೂ ಹಾಕಿರಲಿಲ್ಲ. ಈ ಥರ ಇರೋದ್ರಲ್ಲೇ ಕಂಬಿಗಳು ಹಾಕಿದ್ರಲ್ಲ ಪಿಲ್ಲರ್ಗೆ, ಅದೇ ಕಂಬಿಗೆ ನಾನು ಬಳ್ಳಿಗಳು ಗಿಡಗಳು ಎಲ್ಲ ಹಬ್ಬಿಸ್ಕೊಂಡು ಈ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಪಿಲ್ಲರ್ ಇಲ್ಲದೆ ಇದ್ದಾಗೂ. ಅದಾದಮೇಲೆ ನೆಕ್ಸ್ಟು ಇಪ್ಪತ್ತ್ನಾಲ್ಕನೇ ಇಸ್ವಿಲಿ ನಾವು ಹೋದ ಇಲ್ಲ ಇಪ್ಪತ್ತ್ಮೂರಲ್ಲೇ ಸ್ವಲ್ಪ ಕೆಲಸ ಮಾಡೋಕ್ಕೆ ಇದು ಮಾಡಿದ್ವಿ ಮಧ್ಯದಲ್ಲಿ ಬೇಸಿಗೆಗಾಲದಾಗ. ಆವಾಗ ಪಿಲ್ಲರೆಲ್ಲ ಹಾಕಿದ್ದು ನಿಮಗೆ ಗೊತ್ತು, ಒಂದು ವರ್ಷ ಆಯಿತು. ಆವಾಗ ಕೆಲಸ ಮಾಡಿದ್ದು ಅರ್ಧಕ್ಕೆ ನಿಂತೋಗಿದೆ, ಇವಾಗ ಮತ್ತೆ ಶುರು ಮಾಡಿದ್ವಿ. ಅದು ಆವಾಗ ಹೆಂಗಿತ್ತು ಅಂತ ಗಾರ್ಡನ್ ತೋರಿಸ್ತೀನಿ ಪಿಲ್ಲರ್ ಹಾಕಿದ್ಮೇಲೆ. ಅದು ಫಸ್ಟ್ ತೋರಿಸಿದ್ದು ಸ್ಟಾರ್ಟಿಂಗು ಏನೂ ಇರಲಿಲ್ಲ, ಇದ್ದಿದ್ರಾಗೆ ನಾನು ಗಾರ್ಡನ್ ಬೆಳೆಸ್ತಿದ್ದೆ. ಯಾವ ಥರ ಇತ್ತೋ ಅದು ಅದೇ ಥರ ಟೆರೆಸ್ ಮೇಲೆ ಬೆಳೆಸ್ತಾ ಇದ್ದೆ. ಈಗ ಅದಾದಮೇಲೆ ನೆಕ್ಸ್ಟು ಅದನ್ನು ಟೆರೆಸ್ ಸ್ವಲ್ಪ ಚೇಂಜ್ ಮಾಡಿದ್ವಲ್ವ ಕೆಲಸ, ಈ ಥರ ಲಾಸ್ಟಲ್ಲಿ ಇಡೋಕ್ಕೆ ಕಂಬಿ ಕಟ್ಟಿದ್ದು, ಪಿಲ್ಲರ್ ಹಾಕಿದ್ದು, ಅದೆಲ್ಲ ಹಳೆ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ನೋಡಬೇಕು ಅನಿಸಿದರೆ ನೋಡಿ. ಆ ವರ್ಷ ಬಿಟ್ಟಿರೋ ಹೂವುಗಳು ಸ್ವಲ್ಪ ಇದ್ದಾವೆ, ಸ್ವಲ್ಪ ಹೋಗಿದ್ದಾವೆ ಗಿಡಗಳು. ಅವನ್ನೆಲ್ಲ ಹೋದ ವರ್ಷ ಹೂವು ಬಿಟ್ಟಿದ್ವಲ್ಲ ನೋಡಿಸ್ತೀನಿ, ಹೋದ ವರ್ಷ ಬಿಟ್ಟಿದ್ವು, ಆ ಕಡೆ ವರ್ಷ ಬಿಟ್ಟಿದ್ವು ಎಲ್ಲ ಅಂತ. ಇದು ನೋಡಿ ವಿರಜಾಜಿ ಅಂತ ನಾನು ಆಂಧ್ರದಿಂದ ತಂದನಲ್ವ, ಅದಂತೂ ತುಂಬ ಚೆನ್ನಾಗಿ ಬಿಟ್ಟಿತ್ತು ಗಿಡ ಹೂವು ಬಿಡ. ಈ ವರ್ಷವೂ ಇದೆ, ಆದರೆ ಅಷ್ಟು ಹೆಲ್ದಿಯಾಗಿಲ್ಲ. ನೆಕ್ಸ್ಟ್ ವಿಡಿಯೋಗಳಾಗೆ ನಾನು ಅದು ಯಾವ ಥರ ಇದೆ ಏನು ಅಂತೆಲ್ಲ ತೋರಿಸ್ತೀನಿ. ತಂದಾಗ ಸ್ವಲ್ಪ ಗಿಡ ದೊಡ್ಡದಾಗಿ ಚೆನ್ನಾಗಿ ಹೂವು ಬಿಟ್ಟಿತ್ತು ಆ ವರ್ಷ, ತಂದ ವರ್ಷವೇ ತುಂಬ ಚೆನ್ನಾಗಿ. ಆಮೇಲೆ ತುಂಬ ಸ್ಮೆಲ್ ಇರುತ್ತೆ ಇದು. ಅದಾದಮೇಲೆ ಇದು ಒಂದು ಹೊಸದು, ನಾನು ಲಾಲ್ಬಾಗಿಂದ ತಂದಿದ್ದು ಡಬಲ್ ಪೆಟಲು. ಇದ್ರ ಜೊತೆಗೆ ಇನ್ನೂ ಒಂದು ಎರಡು ಗಿಡ ಇದ್ದಿದ್ದು ಪಾಟ್ ತಂದಿದ್ದು, ಅದರಲ್ಲಿ ಇನ್ನೂ ಒಂದು ಸಿಂಗಲ್ ಪೆಟಲ್ ಇದೆ, ಅದನ್ನು ತೋರಿಸ್ತೀನಿ. ಡಬಲ್ ಪೆಟಲ್ ತುಂಬ ಇಷ್ಟ ನನಗೆ. ಅದರಲ್ಲಿ ಇವಾಗ ನನಗೆ ಒಂದು ಮೂರ್ನಾಲ್ಕು ಥರನೇ ಇತ್ತು. ವೈಟ್ ಇತ್ತು, ವೈಟ್ ಹೋಯ್ತು. ಒಂದೊಂದು ಗಿಡ ಹೋಗಿದ್ದಾವೆ, ಒಂದೊಂದು ಗಿಡ ಇದ್ದಾವೆ. ಇವಾಗ ಹೋಗಿರೋವು ತೋರಿಸ್ತೀನಿ ಆವಾಗ ಯಾವ ಥರ ಇದ್ವು ಹೂವು ಅಂತ. ಇದು ನಾನು ದೊಡ್ಡ ಡ್ರಮ್ಮಲ್ಲಿ ಹಾಕಿದ್ದೀನಲ್ಲ, ಅದು ಕಟಿಂಗ್ ಇಟ್ಟಿದ್ದು. ಇದಂತೂ ತುಂಬ ಹಳೆಯ ಗಿಡಗಳು. ನಾನು ಚಾನಲ್ ಮಾಡೋಕ್ಕಿಂತ ಮುಂಚೆ ಸುಮಾರು ಒಂದು ಆರು ಏಳು ವರ್ಷ ಮೇಲೇ ಆಗಿದೆ ಗಿಡ. ಅವಾಗ ತಂದಾಗ ಬಕೆಟಲ್ಲಿ ಹಾಕಿಟ್ಟಿದ್ದು ಹಂಗೆ ಇದೆ. ಇವಾಗ ಬಕೆಟನ್ನು ಚೇಂಜ್ ಮಾಡಬೇಕು, ಒಡೆದೋಗಿದೆ ಆ ಥರ. ಆಮೇಲೆ ಇದು ಒಂದು ನನಗೆ ಇಲ್ಲಿ ಗಾರ್ಡನ್ ಅಂಗಡಿಯವರು ಇದ್ರಲ್ಲ, ಅದು ಚಿಕ್ಕ ಮುಳುಜಾಜಿ ಅಂತ ಗಿಫ್ಟ್ ಕೊಟ್ಟಿದ್ದು. ಇದಂತೂ ಸುಮಾರು ಏಳೆಂಟು ವರ್ಷದಿಂದ ನನ್ನ ಹತ್ರ ಯಾವಾಗಲೂ ಬಿಡುತ್ತೆ ದ ಸಾವಂತಿಗೆ ಅಂತೀನಲ್ಲ ಅದು ಗಿಡ. ಇದನ್ನು ಎಷ್ಟೋ ಜನಕ್ಕೆ ಕೊಟ್ಟಿದ್ದೀನಿ. ಈ ವರ್ಷ ನನ್ನ ಹತ್ರ ತುಂಬ ಡಲ್ಲಾಗಿದ್ದಾವೆ ಗಿಡಗಳು. ಹೋದ ವರ್ಷ ನಾನು ಎಲ್ಲ ರಿಪಾಟ್ ಮಾಡಿದಾಗ ತುಂಬ ಜಾಸ್ತಿನೂ ಬಂದಿತ್ತು. ಆ ವಿಡಿಯೋಗಳೆಲ್ಲ ಇದ್ದಾವೆ. ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದ್ದು ಅಂದರೆ ಬಂಚು ಹೂವಿನ ಬಂಚ್ ಇರ್ತಾವಲ್ಲ ದೊಡ್ಡ ದೊಡ್ಡವು, ಆ ಥರ ಇತ್ತು. ಇದು ನೋಡಿ, ನಾನು ಡಬಲ್ ಪೆಟಲ್ ತೋರಿಸಿದ್ನಲ್ಲ, ಅದ್ರ ಜೊತೆಗೆ ಬಂದಿತ್ತಿದು. ಇದು ಸಿಂಗಲ್ ಪೆಟಲು. ಒಂದು ಎರಡು ಗಿಡ ಇದ್ದಿದ್ದಕ್ಕೆ ಒಂದು ಡಬಲ್ ಬಂತು, ಒಂದು ಸಿಂಗಲ್ ಬಂತು. ಒಂದೇ ಪಾಟಲ್ಲಿ ಎರಡು ಗಿಡ ಇದ್ವು. ಇದು ಬೀಜ ಮಾಡಿ ನಾನು ಬೀಜದಿಂದ ಬಂದಿರೋ ಗಿಡದಿಂದ ಬಂದಿರೋ ಹೂವು ಇದು. ಪಾಲಿನೇಷನ್ ಮಾಡಿ ಎರಡು ಕಲರು ಆ ಥರ. ಇದು ಒಂದು ನಾನು ಲಾಲ್ಬಾಗಲ್ಲೇ ತಂದೆ. ಈ ಹೂ ಕಲರ್ ತುಂಬ ಇಷ್ಟ ನಂಗೆ, ದಾಸವಾಳನೇ ಇಷ್ಟ. ಅದಾದಮೇಲೆ ಇದು ಜೀನೆ, ಇದು ಕಾಸ್ಮಸ್ಸು ಎಲ್ಲ ಕಲರ್ ಮಿಕ್ಸು ಅಂತ ತಂದೆ. ಆದರೆ ಇದೊಂದೇ ಕಲರ್ ಹೂವು ಬಿಟ್ಟಿದ್ದು, ಬೇರೆ ಕಲರ್ ಬಿಡಲೇ ಇಲ್ಲ. ಅದರಲ್ಲಿ ವೈಟು, ಪಿಂಕು, ಡಾರ್ಕ್ ಪಿಂಕು, ಆಮೇಲೆ ಲೈಟ್ ಪಿಂಕ್ ಇತ್ತು. ಕೊನೆಗೆ ಲೈಟ್ ಪಿಂಕ್ ಒಂದೇ ಬಂದಿದ್ದು, ಇನ್ನೆರಡು ಬರಲಿಲ್ಲ. ಒಂದೊಂದು ಸರಿ ಬೀಜ ತಂದಾಗ ಆ ಥರ ಆಗುತ್ತೆ. ಇದು ತಂದು ರಿಪಾಟ್ ಮಾಡಿದಾಗ ತಿರ್ಗಾ ಎರಡನೇ ದಿನವೇ ಎರಡು ಹೂವು ಬಿಟ್ಟಿತ್ತು, ಚೆನ್ನಾಗಿತ್ತು. ಅದು ನಾನು ಉಡುಪಿಯಿಂದ ತಂದು ಕಟಿಂಗ್ ಇಟ್ಟಿದ್ದು. ಇದನ್ನು ನಮ್ಮ ವಾರ್ಗಿತ್ತಿ ಮನೆಯಿಂದ ಕಟಿಂಗ್ ಇಟ್ಟಿದ್ದು ಎಲ್ಲೋ. ಇವೆಲ್ಲ ಎರಡು ಹೋದ ವರ್ಷ ಹೂವು ಬಂದಿದ್ದು. ಇದು ಹಳೇದೇ, ಇದನ್ನು ಸುಮಾರು ಏಳೆಂಟು ವರ್ಷ ಆಯಿತು. ಅದು ಡಬಲ್ ಪೆಟಲು ಒಂಥರ ಕೇಸರಿ ಕಲರ್ ಇರುತ್ತೆ. ಇದು ಯೆಲ್ಲೋ ಕಲರು ನಮ್ಮ ವಾರ್ಗಿತ್ತಿಯಿಂದ ತಂದಿದ್ದು. ಇದರಲ್ಲಿ ಮಧ್ಯದಲ್ಲಿ ರೆಡ್ ಬರೋದಿತ್ತು, ಆ ಗಿಡಗಳು ಒಣಗೋಯ್ತು. ಇದು ಅಷ್ಟು ಹಳೆಯ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ ಅವು. ಇವಾಗಿಲ್ಲ, ಆ ಗಿಡಗಳು ಸತ್ತೋದ್ವು. ಆಮೇಲೆ ಇದು ಒಂದು ಉಡುಪಿಯಿಂದ ತಂದಿದ್ದು, ಇದು ಒಂದು ಹೊಸ ಹೂವು. ಆಮೇಲೆ ಇದು ಶಾರದಾ ಕಾರ್ನರ್ ಅವ್ರು ಕೊಟ್ಟಿದ್ದು ನನಗೆ ಆವಾಗದ ಗಿಡ ಇದು. ಇನ್ನೂ ಒಂದೆರಡು ಹೂವು ಅರಳಿದಾಗ ಅದು ಮತ್ತೆ ನಾನು ತೆಗೆದಿದ್ದು. ಇದು ಇದು ಹೂವು ಕ ತುಂಬ ಚೆನ್ನಾಗಿರುತ್ತೆ. ತುಂಬ ದಿನದಿಂದ ಹುಡುಕಿದ್ದೆ, ಆವಾಗ ಸಿಕ್ಕಿದ್ದು ತಂದು ಹಾಕಿದ್ದೆ ನಾನು. ಇವಾಗ ಐತೋ ಇಲ್ಲೋ ಗೊತ್ತಿಲ್ಲ, ಹೂವು ಬಿಟ್ಟಿಲ್ಲ. ಎಷ್ಟೋ ಗಿಡಗಳು ಈ ಸರಿ ಒಣಗೋಗಿದ್ದಾವೆ. ಕಾರಣ ನಿಮಗೆ ಗೊತ್ತೇ ಗೊತ್ತಲ್ವ, ಊರಲ್ಲಿ ಇರಲಿಲ್ಲ, ಸರಿಯಾಗಿ ನೋಡ್ಕೊಳ್ದೇನೋ ಹುಳ ಬಂದು ಇದು ಇದಾಗಿರೋದಕ್ಕೆ ಹೋಗಿದ್ದಾವೆ. ಇದು ಕಾಕಡ, ಇದೊಂಥರ. ಇದನ್ನು ಅಷ್ಟೇ ಸುಮಾರು ಮೂರು ಎರಡು ವರ್ಷ ಲಾ ಇದಕ್ಕೆ ನಾನು ಹೋಗಿದ್ನ ಚಾನಲ್ ಮಾಡಿದ್ಮೇಲೆ ತಂದಿರೋ ಗಿಡ ಇವೆಲ್ಲ. ಇವೆಲ್ಲ ಇದು ಇನ್ನೂ ಇವತ್ತಿಗೂ ಚೆನ್ನಾಗಿದೆ. ಮೊನ್ನೆ ರೀಪಾಟ್ ಮಾಡಿದ್ದೆ, ಅದು ಚೆನ್ನಾಗಿದೆ. ಇದು ಇನ್ನೊಂದು ಸರಿ ತೋರಿಸ್ತಾ ಇದ್ದೇನೆ. ಡಬಲ್ ಪೆಟಲ್ ತುಂಬ ಚೆನ್ನಾಗಿರುತ್ತೆ, ದೊಡ್ಡದಾಗಿ ಬಿಡುತ್ತೆ. ಪಿಂಕು, ಬೇಬಿ ಪಿಂಕು ನೋಡೋಕ್ಕಷ್ಟೇ ಮೂರು ಹೂವು ಒಟ್ಟಿಗೆ ಸೇರಿಸಿದ್ದಾರೆ ಅನ್ನೋ ಥರ ಇರುತ್ತವೆ. ಇವಾಗ ಅದನ್ನು ಇನ್ನೂ ಹೂವು ಬಿಟ್ಟಿಲ್ಲ. ಇವಾಗ ಇದು ಒಂದು ಸ್ವಲ್ಪ ರೆಡ್ಡು ಅಲ್ಲ ಅಥವಾ ತುಂಬ ಡಾರ್ಕು ಅಲ್ಲ, ಇದು ನಾಟಿದು. ಇದು ಕಟಿಂಗಿಂದ ಈಸಿಯಾಗಿ ಬರುತ್ತೆ. ಹೈಬ್ರಿಡೆಲ್ಲ ಸ್ವಲ್ಪ ಕಷ್ಟಪಡಬೇಕು. ಆವಾಗ ನನ್ನ ಹತ್ರ ದಾಸವಾಳ ತುಂಬಾ ಚೆನ್ನಾಗಿದ್ವು. ಇದು ಡಾರ್ಕ್ ಪಿಂಕು, ರಾಣಿ ಪಿಂಕು. ಈ ವಿಡಿಯೋದಲ್ಲಿ ಅಷ್ಟು ಡಾರ್ಕ್ ಕಾಣಿಸ್ತಾ ಇಲ್ಲ ನಿಮಗೆ. ಇದನ್ನು ಹೋದ ವರ್ಷ ಹೆಂಗೋ ಕಟಿಂಗ್ ಇಟ್ಟಿದ್ದು, ಯಾರು ಕೊಟ್ಟಿದ್ದೋ ನೆನಪಿಲ್ಲ. ಆದರೆ ಅದು ಹೂವು ಬಿಟ್ಟಾಗ ನಂಗೆ ಖುಷಿ ಆಯಿತು. ಚಾನಲ್ ಮಾಡೋಕ್ಕಿಂತ ಮುಂಚೆ ಈ ಗಿಡ ಇತ್ತು ನನ್ನ ಹತ್ರ ಈ ಹೂವಿಂದು, ಆದರೆ ಅದು ಇದಕ್ಕಿದ್ದಂಗೆ ಸತ್ತೋಯ್ತು. ಅದಾದಮೇಲೆ ನೆಕ್ಸ್ಟು ಕಟಿಂಗ್ ಇಟ್ಟು ಬೆಳೆಸಿರೋದು ಇದು. ಅದು ಹೂವು ಬಿಡೋವರೆಗೂ ಗೊತ್ತಿರಲಿಲ್ಲ ಅದೇ ಕಲರ್ ನನಗೆ ಅಂತ. ಅದಾದಮೇಲೆ ಜೀನಿಯಾ, ಇದು ತ್ರಿಬಲ್ ಕಲರ್ ಇದೆ ನೋಡಿ, ಮಧ್ಯದಲ್ಲಿ ಸ್ವಲ್ಪ ವಯ ಲೈಟಾಗಿ ಹಂಗೆ ಡೈ ಡಾರ್ಕು ಮೂರು ಕಲರ್ ಕಾಣುತ್ತೆ ನೀವು ದೃಷ್ಟಿಸಿ ನೋಡಿದರೆ. ಇದು ಹಂಗೆ ಬೀಜ ತಂದು ಹಾಕಿದಾಗ ಇದೊಂದು ಹೂವು ಬಂತು. ಅದೇನು ಬೀಜ ಮಾಡ್ಕೊಂಡಿದ್ದೀನೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ಆ ಕಡೆ ವರ್ಷ ಹೋದ ವರ್ಷಕ್ಕಿಂತ ನಮಗೆ ಇಪ್ಪತ್ತ್ಮೂರನೇ ಇಸ್ವಿಲಿ ಚೆನ್ನಾಗಿ ಬಿಟ್ಟಿದ್ವು ರೋಜಾ ಗಿಡಗಳು, ತುಂಬಾ ಚೆನ್ನಾಗಿದ್ವು.
ಹೋದ ವರ್ಷ ಅಷ್ಟು ಚೆನ್ನಾಗಿ ಬಿಟ್ಟಿಲ್ಲ. ಇಪ್ಪತ್ತ್ನಾಲ್ಕರಲ್ಲಿ ತುಂಬ ಡಲ್ಲಾಗಿದ್ವು ಗಿಡಗಳು. ಅಲ್ಲಿಂದಿಟ್ಟು ಇಲ್ಲಿಂದ ಅಂತ ಕೆಲಸ ನಡಿಬೇಕಾದ್ರೆ ಜಾಗ ಬದಲಾಯಿಸಿ ಸಿಮೆಂಟ್ ಬಿದ್ದು ತುಂಬ ಗಿಡಗಳು ಹೋದವು. ಇದು ಡಬಲ್ ಪೆಟಲ್ಲು ಶಂಖಪುಷ್ಪ. ಇದನ್ನು ಇಷ್ಟು ದಪ್ಪ ಇರೋದು ಇವತ್ತಿಗೂ ಐತೋ ಇಲ್ಲೋ ಗೊತ್ತಿಲ್ಲ, ಅದನ್ನು ನೋಡ್ಕೋಬೇಕು. ತುಂಬ ಗಿಡಗಳು ಇನ್ನೂ ಗೊತ್ತಾಗಿಲ್ಲ, ಅಷ್ಟೊಂದು ಹೋಗಿದ್ದಾವೆ. ಅದಾದಮೇಲೆ ಕೆಲಸ ನಡಿಬೇಕಾದ್ರೆ ಇದು ಬ್ರಹ್ಮಕಮಲ ಅರಳಿತ್ತು, ಅದೊಂದು ಖುಷಿ ಆಯಿತು. ಅದಾದಮೇಲೆ ನೆಕ್ಸ್ಟ್ ವರ್ಷವೂ ಅರಳುತ್ತಿದ್ದು. ಇಪ್ಪತ್ತ್ಮೂರು ಇಪ್ಪತ್ತು ಕೆಲಸ ನಡೀತಾ ಇತ್ತಲ್ಲ ಹೋದ ಸರಿ, ಆವಾಗ ಅರಳಿದ್ದಿದ್ದು. ಒಂದೇ ನಾಲ್ಕು ಸರಿ ಬಿಟ್ಟಿತ್ತು ವರ್ಷದಲ್ಲಿ ಆ ಗಿಡ, ಆವಾಗ ಖುಷಿ ಆಯಿತು. ಇದು ಒಂದು ನನಗೆ ನಮ್ಮ ಫಾಲೋವರೇ ತಂದುಕೊಟ್ಟಿದ್ದು, ಅದು ಇನ್ನೂ ಇವತ್ತಿಗೂ ಇದೇ ಗಿಡ ಕಾಪಾಡ್ಕೊಂಡೇ ಬಂದಿದ್ದೀನಿ. ಬೀಜಗಳು ಇದು ಮಣಿ ಥರ ಇರುತ್ತೆ ಅಂತ ಹೇಳಿದ್ದೆ ನಿಮಗೆ. ಇದರಲ್ಲಿ ಮೂರು ಕಲರ್ ಬರುತ್ತಂತೆ, ಇರೋದು ನನ್ನ ಹತ್ರ ವೈಟ್ ಅಂತೆ, ಇನ್ನೂ ಒಂದು ಪಿಂಕು, ಒಂದು ಸ್ವಲ್ಪ ಡಾರ್ಕ್ ಪಿಂಕ್ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇದು ಲ್ಯಾವೆಂಡ್ರ್ ಕಲರು, ನಮ್ಮ ರಾಯಚೂರು ಫ್ರೆಂಡ್ ಕೊಟ್ಟಿದ್ರು ಬೀಜ. ಇದನ್ನು ಬೀಜ ಮಾಡ್ಕೊಂಡಿದ್ದೀನೋ ಇಲ್ವೋ ಗೊತ್ತಿಲ್ಲ. ನೆಕ್ಸ್ಟು ನಾನೆಲ್ಲ ಮುಗಿದ ಮೇಲೆ ಅವು ಹಾಕ್ಬಿಟ್ಟು ಗುರ್ತಿಸಿ ನಾನು ಬೇರೆ ಗಿಡಗಳು ಮಾಡ್ಕೋಬೇಕು, ಮೊದಲಿಂದನೂ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇದು single petal purple, double petal ತೋರಿಸಿದ್ನಲ್ವ, single petal ಒಂದಿದೆ. ಎಲ್ಲದರಲ್ಲೂ ಇತ್ತು, ವೈಟಲ್ಲೂ ಡಬಲ್ ಪೆಟಲ್ ಇತ್ತು. ಆ ವೈಟಲ್ಲೂ ಡಬಲ್ ಪೆಟಲ್ ಇವಾಗ ಇಲ್ಲ, ಸಿಂಗಲ್ ಪೆಟಲು ಎಲ್ಲ ತುಂಬ ಗಿಡಗಳು ಆ ಥರ ಆಗಿದ್ದಾವೆ. ನೋಡಬೇಕು ಮನ ನೆಕ್ಸ್ಟು ನನ್ನ ಹತ್ರ ಇರೋ ಎಲ್ಲ ಬೀಜ ಹಾಕಿ ಹೂವು ಬಿಟ್ಟಾಗ ಅವು ಯಾವ್ಯಾವ ಇದಾವೋ ಏನೋ ಅನ್ನೋದು ಗೊತ್ತಾಗುತ್ತೆ. ಸಿಂಗಲ್ ಪೆಟಲ್ಲು ತುಂಬ ಒಳ್ಳೆಯದು ಅಂತಾರೆ, ಟೀ ಮಾಡ್ಕೊಂಡು ಕುಡಿಯೋಕ್ಕೂ ಇದನ್ನೇ ಉಪಯೋಗಿಸ್ತಾರೆ. ಇದು ತುಂಬ ಚೆನ್ನಾಗಿ ಬರ್ತವೆ, ಬೇಸಿಗೆಯಲ್ಲಿ ಬರುತ್ತೆ, ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಅಷ್ಟಿರಲ್ಲ. ಇದಾದಮೇಲೆ ಇದನ್ನು ತುಂಬ ಹಳೆ ಗಿಡನೇ, ಸುಮಾರು ಎರಡೂವರೆ ವರ್ಷ ಆಗಿದೆ. ಇದು ವೈಟು, ಇದನ್ನು ಅಷ್ಟೇ, ಇದೆಯೋ ಇಲ್ವೋ ಗೊತ್ತಿಲ್ಲ. ಇದು ರೋಜಾ ಗಿಡ ಇತ್ತು, ಮೊನ್ನೆ ಹೂವು ಬಿಟ್ಟಿತ್ತು, ಕಟ್ ಮಾಡಿದ್ದೀನಿ ಎಲ್ಲವೂ, ನೆಕ್ಸ್ಟ್ ಚೇಸ್ತೀನಿ. ಇದನ್ನು ನಾನು ತಂದು ಕಟಿಂಗ್ ಇಟ್ಟಿದ್ದೆ, ಆದರೆ ಕಟಿಂಗ್ ಸಕ್ಸಸ್ ಆಗಿತ್ತು. ನಾನು ಊರಿಂದ ಬರೋಷ್ಟೊತ್ತಿಗೆ ಆ ಗಿಡಗಳು ಇಲ್ಲ, ಸತ್ತೋಗಿದ್ದಾವೆ. ಎರಡು ಗಿಡ ಸಕ್ಸಸ್ ಆಗಿದ್ವು, ಆದರೆ ಎರಡು ಗಿಡನೂ ಇಲ್ಲ. ಈ ಥರ ಸಾವಂತಿಗೆ ಈ ಸರಿನೂ ಸಕ್ಸಸ್ ಆಗಲಿಲ್ಲ. ತಂದು ಚೆನ್ನಾಗಾಯಿತು, ಅದು ಹುಳ ಬಂದೇ ಹೋಗಿತ್ತು ಅಥವಾ ಏನೋ, ಆ ಗಿಡನೇ ಇಲ್ಲ ನೋಡಿದ್ರೆ ಪಾಟಲ್ಲಿ. ನೆಕ್ಸ್ಟು ನೋಡಬೇಕು, ಎಲ್ಲ ಆದಮೇಲೆ ಒಂದು ಸರಿ ಯಾವ್ಯಾವ ಕಲರ್ ಇದ್ದಾವೆ ಇಲ್ಲ ಅನ್ನೋದು ಗೊತ್ತಾದಮೇಲೆ ಮತ್ತೆ ಟ್ರೈ ಮಾಡ್ಬೇಕು ಸಾಮಂತಿಗೆ. ಸಾಮಂತಿಗೆ ಅದು ತುಂಬ ಚೆನ್ನಾಗಿರುತ್ತೆ. ಈ ಸರಿ ಸಂಪಿಗೆ ಗಿಡನೂ ಸ್ವಲ್ಪ ಡಲ್ಲಿದೆ, ಅವಾಗ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಅಂತ. ಫಸ್ಟು ನನಗೆ ವಾಚಿಂಗ್ ಅವರ್ ತಂದು ಕೊಟ್ಟ ಗಿಡ ಇದೇನೆ ಸಂಪಿಗೆ ಗಿಡ. ಸಂಪಿಗೆ ಗಿಡದ ಬಗ್ಗೆ ಹಾಕಿದಾಗ ಅದೇ ಫಸ್ಟ್ ವಾಚಿಂಗ್ ಅವರ್ ಬಂದಿದ್ದು ನನಗೆ ಜಾಸ್ತಿ ಜಾಸ್ತಿ ನೋಡಿದ್ದು ಅದೇ ವಿಡಿಯೋ ನನ್ನ ಹತ್ರ. ಅದಾದಮೇಲೆ ಅಷ್ಟೊಂದೇನು ವ್ಯೂಸ್ ಇರಲಿಲ್ಲ ಅದಕ್ಕೆ ಬಂದಷ್ಟು. ಇದು ಪರ್ಪಲ್ಲು, ಲೈಟ್ ಪರ್ಪಲ್ ನೋಡಿ ಈ ಥರ. ಇದು ಬೀಜ ಮಾಡಿದ್ದೀನಿ, ಎಲ್ಲಿಟ್ಟಿದ್ದೀನೋ ಗೊತ್ತಿಲ್ಲ. ನೆಕ್ಸ್ಟು ಎಲ್ಲ ಇರೋ ಬೀಜ ಎಲ್ಲ ಹಾಕಿದಾಗ ನಮಗೆ ಹೂವು ಬಿಟ್ಟಾಗ ನಮಗೆ ಹೂವು ಇದೆ ಅಂತ ಗೊತ್ತಾಗುತ್ತೆ, ಅಲ್ಲಿವರೆಗೂ ಗೊತ್ತಾಗಲ್ಲ.
ಇದೂ ತುಂಬ ಚೆನ್ನಾಗಿ ಬಿಡ್ತಾಯಿತ್ತು. ಅಂದರೆ ಸಿಂಗಲ್ ಪೆಟಲ್. ಇದರಲ್ಲಿ ಡಬಲ್ ಪೆಟಲ್ ಒಂದಿತ್ತು, ಕೊಟ್ಟಿ ಕೊಟ್ಟಿದ್ದಾರೆ, ಅದು ಇಟ್ಟಿದ್ದೀನೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ಇದು ಇನ್ನೂ ಒಂದು ಪಿಂಕು ಇನ್ನೊಂದು ದಿನ ಬಿಟ್ಟಿತ್ತು. ಇವಾಗ ಸ್ವಲ್ಪ ನಿಮಗೆ ಕಾಣಿಸ್ತಾ ಇರ್ಬೋದು ಡಾರ್ಕ್ ಪಿಂಕು ಅಂತ. ಆವಾಗ ಚಿಕ್ಕದಾಗಿ ಫಸ್ಟ್ ಸರಿ ಬಿಟ್ಟಾಗ ಗಿಡ ನೋಡಿದ್ರೆ ಗೊತ್ತಾಗುತ್ತೆ ಫಸ್ಟ್ ಸರಿ ಬಿಟ್ಟಿದ್ದು. ಅದಾದಮೇಲೆ ಪಾರಿಜಾತ ಗಿಡ ಎರಡರಲ್ಲೂ ಹೂವು ಬಿಟ್ಟಿತ್ತು. ಅದು ಒಂದು ಹೋದ ವರ್ಷ ಇದು ಬಿಟ್ಟಿರೋವೆಲ್ಲ ನಿಮಗೆ ಇವಾಗ ಶೇರ್ ಮಾಡ್ತಿದ್ದೀನಿ. ಆವಾಗ ಗೇಟ್ ಮಾಡಿಸಿದ್ದು, ಆಮೇಲೆ ಗಿಡಗಳು ಇಟ್ಟಿದ್ದು ಅದೆಲ್ಲ ನಿಮ್ಗೆ ಗೊತ್ತು. ನೋಡಿ, ಹೋದ ವರ್ಷ ಸಾಮಂತಿಗೆ ಸಸಿಗಳು ಸುತ್ತ ತುಂಬ ಚೆನ್ನಾಗಿ ಬಂದಿದ್ವು. ಈ ವರ್ಷ ಅಷ್ಟಿಲ್ಲ. ಇನ್ನೂ ಕ್ಲೀನ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ತೆಗೆದಿರೋದಿದು. ಅದಾದಮೇಲೆ ಕ್ಲೀನ್ ಮಾಡಿಬಿಟ್ಟು ನನಗೆ ವೈಟೂ ತುಂಬ ಚೆನ್ನಾಗಿ ಬಂದಿತ್ತು ಹೋದ ವರ್ಷ. ಈ ವರ್ಷ ಅಷ್ಟಿಲ್ಲ. ಹೋದ ವರ್ಷ ನಮಗೇನು ಕೆಲಸ ನಡ್ಕೊಂಡು ಮಧ್ಯ ಅಲ್ಲಿ ಇಲ್ಲಿ ಇಟ್ಟು ಸಿಮೆಂಟ್ ಬಿದ್ದು ತುಂಬ ಗಿಡಗಳು ಹೋದ್ವು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಒಂದು ಮಾಡೋಕ್ಕೋದ್ರೆ ಇನ್ನೊಂದು ಕಳ್ಕೊಳ್ಳೇಬೇಕಾಗುತ್ತೆ. ಇದರಲ್ಲೂ ನಾನು ದೊಡ್ಡ ದೊಡ್ಡ ಪಾಟಲ್ಲಿ ಬರೀ ಸಾಮಂತಿಗೆ ಇಟ್ಟಿದ್ದೆ. ಈ ಸರಿ ಅದರಲ್ಲಿ ನಾನು ಸೌಗಂಧಿಕ ಪುಷ್ಪ ಗೆಡ್ಡೆ ಇಟ್ಟಿದ್ದೀನಿ. ಆಮೇಲೆ ಕನಕಾಂಬ್ರ ಗಿಡನೂ ಅಷ್ಟೇ, ಹೋದ ವರ್ಷ ಬಿಸಿಲಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿದ್ವು. ಈ ವರ್ಷ ಯಾಕೋ ಡಲ್ಲಿದ್ದಾವೆ. ಎರಡು ಮೂರು ಗಿಡ ಸತ್ತೇ ಹೋಯ್ತು, ಎರಡು ಗಿಡ ಮಾತ್ರ ಇದೆ. ಇದೊಂದು ಕಲರು, ಯೆಲ್ಲೋ ಕಲರು, ಅದು ಬಿಟ್ಟರೆ ಇನ್ಯಾವೂ ಇಲ್ಲ. ಯೆಲ್ಲೋ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಕಟಿಂಗ್ ಇಟ್ಟರೆ ಒಂದು ಸರಿ ಚಿಗುರ್ತು, ಆಮೇಲೆ ಒಣಗೋಯ್ತು. ಮತ್ತು ನಾನು ಕಟಿಂಗ್ ಇಡೋಕ್ಕೆ ಹೋಗಿಲ್ಲ. ಇವಾಗ ಬಂದಿದ್ದೀನಲ್ಲ ಊರಿಂದ, ಇನ್ಮೇಲೆ ಇಲ್ಲಿ ಕೆಲಸ ಮುಗಿದ ಮೇಲೆ ನೆಕ್ಸ್ಟ್ ಎಲ್ಲ ನೋಡ್ಕೋಬೇಕು, ಒಂದೊಂದೇ ಮಾಡ್ಕೋಬೇಕು. ಇದೊಂದು ನೋಡಿ ಬೀಜದಿಂದ ಬಂದಿರೋದು ಡಬಲ್ ಪೆಟಲ್ಲು. ನಾನು ಪಾಲಿನೇಷನ್ ಮಾಡಿದ್ದು ತುಂಬ ವರ್ಷ ಆಯಿತು ಅದು ಗಿಡ ಬರ ಹೂವು ಬರೋಕ್ಕೆ. ಕೊನೆಗೆ ಬಂತು ಅದು. ಇವತ್ತಿಗೂ ಅದು ಒಂದೆರಡು ಹೂವು ಬಿಡ್ತು. ಅದಾದಮೇಲೆ ಅಳಿಲಿನ ಕಾಟ ಶುರುವಾಯ್ತಲ್ಲ, ನಮಗೆ ದಾಸವಾಳನೇ ಸಿಗಲಿಲ್ಲ. ಇದು ಇದು ಗಣೇಶ್ ಹೂವು ಅಂತಾರೆ, ಇದು ಕಲರ್ ಚೇಂಜ್ ಹೂವು ಅಂತಾರಲ್ವ, ಬ ಆಮೇಲೆ ಬೆಟ್ಟತಾವರೆ ಅಂತಾರೆ. ಅದು ಅಷ್ಟೇ, ಹೋದ ವರ್ಷ ಇದ್ದಕ್ಕಿದ್ದಂಗೆ ಸತ್ತೋಯ್ತು. ತುಂಬ ಎರಡು ಮೂ ಎರಡು ವರ್ಷ ಇತ್ತು ನನ್ನ ಹತ್ರ. ಎರಡು ವರ್ಷ ಆದಮೇಲೆ ಆ ಗಿಡ ಸತ್ತೋಯ್ತು. ಈ ಥರ ಎಷ್ಟೊಂದು ಗಿಡಗಳು ಸತ್ತೋಯ್ದ್ವು. ಇದು ಅಷ್ಟೇ ಆಸ್ತ್ರ ಫ್ಲವರ್ಸು ನಾನು ಸುಮಾರು ವರ್ಷದಿಂದ ಬೆಳೆಸ್ಕೊಂಬರ್ತಿದ್ದೆ ಬೀಜ ಮಾಡ್ಕೊಂಡು. ಹೋದ ವರ್ಷ ಅವು ಮಿಸ್ ಆಗೋದ್ವು ನನಗೆ. ಕೆಲಸ ನಡೆಯುವಾಗಲೇ ತುಂಬ ಗಿಡಗಳು ಪ ಬೀಜಗಳು ಮಿಸ್ ಆಗೋದ್ವು, ತುಂಬ ಗಿಡಗಳು ಹೋದ್ವು. ಈ ವರ್ಷವೂ ಅಷ್ಟೇ, ಎಷ್ಟೋಗುತ್ತೋ ಗೊತ್ತಿಲ್ಲ, ಸುಮಾರು ಹೋಗಿದ್ದಾವೆ ಇವಾಗಲೇ ನಾನು ಊರಿಂದ ಬರೋಷ್ಟೊತ್ತಿಗೆ. ನೆಕ್ಸ್ಟು ನೋಡ್ಕೊಂಡು ಇಲ್ಲದೇ ಇರೋವು ಎಲ್ಲಾರು ಸಿಕ್ಕಾಗ ತರಬೇಕು. ಇದೊಂದು ಚಿಕ್ಕದು ದಾಸವಾಳ, ತುಂಬ ಚಿಕ್ಕದಾಗಿರುತ್ತೆ, ತುಂಬ ಡಾರ್ಕ್ ಇರುತ್ತೆ. ನಿಮಗೆ ವಿಡಿಯೋದಲ್ಲಿ ಅಷ್ಟು ಕಾಣಿಸಲ್ಲ, ತುಂಬ ಮೆರೂನ್ ಕಲರ್ ಇರುತ್ತೆ. ಆದರೆ ತುಂಬ ಸೂಕ್ಷ್ಮ, ಮುಟ್ಟಿದ್ರೇ ಬಿದ್ದೋಗುತ್ತೆ, ಆ ಥರ ಇರುತ್ತೆ. ಹೂವನೂ ಜಾಸ್ತಿ ಬಿಡುತ್ತೆ. ಆದರೆ ಇವಾಗ ಅಳಿಲಿನ ಕಾಟದಿಂದ ನನಗೆ ಅವು ಆ ಕಡೆ ಇಪ್ಪತ್ತ್ಮೂರರಲ್ಲಿ ದಾಸವಾಳ ನೋಡಿದಷ್ಟು ಇಪ್ಪತ್ತ್ನಾಲ್ಕರಲ್ಲಿ ನೋಡಲಿಲ್ಲ ನಾನು. ಇನ್ನು ಇಪ್ಪತ್ತ್ನಾಲ್ಕನೇ ಇಸ್ವಿ ಮುಗಿತಾ ಬಂತಲ್ಲ ನೋಡಿ, ಇನ್ನೂ ಆ ಸವಾಗ ನಾನು ಪಾಟ್ಗಳೆಲ್ಲ ಚೇಂಜ್ ಮಾಡಿದಾಗ ಆ ಕಡೆ ಕಲ್ಲು ಬಂಡೆ ನಿಮಗೆ ಗೊತ್ತಾಗಿರ್ಬೋದು, ಆವಾಗಲೇ ತುಂಬ ಹೋದ್ವು ನನ್ನ ಗಿಡಗಳು. ಈ ವರ್ಷವೂ ಸುಮಾರಾಗಿ ಕಳ್ಕೊಂಡಿದ್ದೀನಿ. ನೆಕ್ಸ್ಟು ಅದು ಅದನ್ನು ನಿಧಾನವಾಗಿ ಎಲ್ಲರೂ ಸಿಕ್ಕರೆ ತಂದು ಬೆಳ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಇದು ಉಡುಪಿಯಿಂದ ತಂದು ಕಟಿಂಗ್ ಇಟ್ಟಿದ್ದು, ಹೂವು ಬಿಟ್ಟಾಗಲೇ ಗೊತ್ತಾಗಿದ್ದು, ಅಲ್ಲಿವರೆಗೂ ನಮಗೆ ಗೊತ್ತಿರಲಿಲ್ಲ. ಆಮೇಲೆ ಇಲ್ಲಿ ರೋಡ್ ಸೈಡ್ ಪೂರ್ತಿ ನಾನು ದಾಸವಾಳನೇ ಇಟ್ಟಿದ್ದು ತುಂಬ ಜನಕ್ಕೆ ಗೊತ್ತು. ಆವಾಗ ಹೂವನೂ ಚೆನ್ನಾಗಿ ಬಿಡ್ತಿತ್ತು ನೋಡೋಕೆ. ಆ ಲೈನ್ ಹೂವು ಬಿಟ್ಟರೆ ಬರೀ ಹೂವುಗಳು ಅರಳಿರೋವು ಬೆಳಗ್ಗೆ ಹೊತ್ತು. ಇವಾಗ ಅದು ಇಲ್ಲವೇ ಇಲ್ಲ. ಇನ್ನೂ ಒಂದು ಇದು ಅಷ್ಟೇ, ಇವಾಗ ಗಿಡ ಏನೋ ಇದೆ, ಆದರೆ ತುಂಬ ಡಲ್ಲಿದೆ ಈ ಹೂವಿನ ಗಿಡ. ನೋಡಬೇಕು ಅದು ನಿಧಾನವಾಗಿ ಚೇತರಿಸ್ಕೊಳ್ಳುತ್ತೋ ಏನೋ ಅಂತ. ಅಂದರೆ ಇವಾಗ ಈ ಕಾಲದಲ್ಲಿ ಅದನ್ನು ಪ್ರೂನೂ ಮಾಡಬಾರ್ದು, ರಿಪಾಟ್ ಮಾಡಬಾರ್ದು ದಾಸವಾಳ. ಅದಕ್ಕೆ ನಾನು ಅದರ ಜೊತೆಗೆ ಮುಟ್ಟೋಕೆ ಹೋಗಿಲ್ಲ, ಹೆಂಗಿದ್ದಿದ್ದ ಗಿಡ ಹಾಗೆ ಕಾಪಾಡ್ಕೊಂಡು ಬಂದಿದ್ದೀನಿ. ಮತ್ತೆ ಒಂದು ಸರಿ ಕೆಲಸದ ಸ್ವಲ್ಪ ನಿಂತೋದ್ಮೇಲೆ ಮತ್ತೆ ನಾನು ಈ ಕಡೆ ಎಲ್ಲ ನಿಮಗೆ ಸಾವಂತಿಗೆ ಗಿಡ ಜೋಡಿಸಿದ್ದೆ. ಅದಾದಮೇಲೆ ನೆಕ್ಸ್ಟು ಅಲ್ಲಿ ನೆರಳು ಬರುತ್ತೆ ಸೀಟಿಂದು ಅಂತ ಜೋಡಿಸಿದ್ದಾಯಿತು. ಹೋದ ವರ್ಷವೂ ಬರೀ ಅಲ್ಲಿಂದ ಇಡು, ಇಲ್ಲಿಂದ ತೆಗಿ, ಆ ಗಿಡ ತೆಗಿ, ಈ ಗಿಡ ಇಡು, ಇದೇ ಆಗಿತ್ತು ಕೆಲಸ ಹೋದ ಸರಿನೂ. ಈ ವರ್ಷವೂ ಅದೇ ಥರ ಆಗ್ತೈತೆ. ಮುಂದಿನ ವರ್ಷಕ್ಕೆ ಹೆಂಗಾಗುತ್ತೆ. ಇಪ್ಪತ್ತ್ನಾಲ್ಕನೇ ಇಸ್ವಿ ನನಗೇನು ಅಷ್ಟು ಖುಷಿ ಕೊಡೋ ವಿಷಯ ಏನು ಇರಲಿಲ್ಲ. ನಮ್ಮ ಅಣ್ಣನ ಮಗನೂ ತೀರೋದ, ನಮ್ಮ ಮನೇಲಿ ತಂಗಿಗೂ ಆಪ್ರೇಷನ್ ಆಯಿತು. ಒಂದಾಗತ್ಲೊಂದು ಸ್ವಲ್ಪ ಕೆಟ್ಟ ಅನುಭವಗಳೇ ಆಯಿತು. ಕೆಲಸನೂ ಅರ್ಧಕ್ಕೆ ನಿಂತ್ಕೊಂಡೋಯ್ತು ಆವಾಗ ಕೆಲಸ ಮಾಡಿಸೋವಾಗ. ಈ ಥರ ಇಪ್ಪತ್ತ್ನಾಲ್ಕರಲ್ಲಿ ನಮಗೆ ಅಷ್ಟು ಚೆನ್ನಾಗೇನೋ ಬರಲಿಲ್ಲ ಈ ವರ್ಷ. ನೋಡಬೇಕು ಇಪ್ಪತ್ತೈದರಲ್ಲಿ ಯಾವ ಥರ ಆಗುತ್ತೆ ಅಂತ. ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಹೋದ ವರ್ಷದ್ದೆಲ್ಲ ಹೂವುಗಳು ಯಾವ್ಯಾವ ಹೂವು ಇದ್ದವು ಅಂತ ತೋರಿಸಿದ್ದೀನಿ ನಿಮಗೆ. ಆವಾಗ ಇಲ್ಲೆಲ್ಲ ನೀರಿನ ಟ್ಯಾಂಕ್ ಕಟ್ಟಿದ್ದು, ಆಮೇಲೆ ಎಷ್ಟೊಂದು, ಆಮೇಲೆ ಒಂದು ಅಲ್ಮಂಡ ಹೋಯ್ತು ಎಲ್ಲೋ, ಇದು ಮಲ್ಲಿಗೆ ಗಿಡನೂ ಒಂದೆರಡು ಹೋಯ್ತು. ತುಂಬ ಗಿಡಗಳು ಹಂಗೆ ಹೇಳ್ಕೊಂಡೋದ್ರೆ ಜಾಸ್ತಿನೇ ಆಗುತ್ತೆ. ಆಮೇಲೆ ಇಲ್ಲಿ ಫಸ್ಟು ಮಡ್ಡಿ ಹಾಕ್ಸ್ಬೇಕು ಅಂತ ಎಲ್ಲ ಖಾಲಿ ಮಾಡಿದ್ವಿ. ಆಮೇಲೆ ಖಾಲಿ ಮಡ್ಡಿ ಹಾಕ್ಸ್ಲಿಲ್ಲ ಅಂತ ನಾನು ಎಲ್ಲ ಮಲ್ಲಿಗೆ ಗಿಡಗಳೆಲ್ಲ ಈ ಸೈಡ್ ತಂದು ಇಟ್ಟಿರೋದು ಇವತ್ತಿಗೂ ಅಲ್ಲೇ ಇದ್ದಾವವು. ಈ ಸರಿ ಮಡ್ಡಿ ಹಾಕೋವಾಗ ಅವನ್ನ ಅಲ್ಲಿ ಮತ್ತೆ ಖಾಲಿ ಮಾಡಬೇಕು. ಆವಾಗ ಇಟ್ಟಿದ್ದು ಗಿಡಗಳು ಅಲ್ಲಲ್ಲೇ ಇದ್ದಾವೆ. ಆದರೆ ಇಲ್ಲಿ ಪೂರ್ತಿ ಜಾಸ್ತಿ ಖಾಲಿ ಮಾಡಿದ್ದು ಗೊತ್ತು. ಇವಾಗ ಆ ಜಾಗ ಪೂರ್ತಿ ನಾನು ಇವಾಗ ಗಿಡಗಳು ಇಟ್ಟಿದ್ದೀನಿ ಅಲ್ಲಿ ಕೆಲಸ ನಡೆಯೋದ್ರಿಂದ. ಇಲ್ಲಿ ಜಾಜಿ ಹೂವು, ಮಲ್ಲಿಗೆ ಹೂವು ಎಷ್ಟು ಥರ ಇದೆಯೋ ಅಷ್ಟು ಥರ. ಇವಾಗ ಅದರಲ್ಲಿ ಇಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸಿದಾಗ ಜಾಜಿ ಹೂವು ವೈಟ್ ಮೊಗ್ಗು, ವೈಟ್ ಹೂವು ಬಿಟ್ಟಿರೋದಿಲ್ಲ, ಕೆಂಪುದು ಮಾತ್ರ ಇತ್ತು. ಅದಾದಮೇಲೆ ಅದನ್ನು ತಂದು ಸೇರಿಸ್ಕೊಂಡಿದ್ದೀನಿ. ಡಬಲ್ ಪ ಇದು ಏಳು ಸುತ್ತಿನ ಮಲ್ಲಿಗೆ ಹೂವು ಎಲ್ಲ ತರಿಸಿದ್ದೀನಿ. ಆದರೆ ತುಂಬ ಡಲ್ಲಿದ್ದಾವೆ, ನೋಡ್ಬೇಕು ಯಾವ್ಯಾವ ಗಿಡ ಅಂತ. ಆಮೇಲೆ ಉಡುಪಿ ಮಲ್ಲಿಗೆ ಒಂದು ಈ ವರ್ಷ ನಮಗೆ ಒಬ್ಬರು ಫಾಲೋವರು ಊರು ಕ ಊರಿಂದ ತಂದು ಕೊಟ್ಟರು, ಅದೊಂದು ಖುಷಿ ಇದೆ ನೋಡಿ. ಇದೆಲ್ಲ ಖಾಲಿ ಮಾಡಿದ್ದೆ ಅದು ನನಗೆ ಆವಾಗ. ಮತ್ತೆ ಕ ಇಲ್ಲಿಂದ ತೆಗೆದು ಅಲ್ಲಿ ಜೋಡಿಸಿದ್ವಿ, ಅಲ್ಲಿಂದ ತೆಗೆದು ಮತ್ತೆ ಜೋಡಿಸಿರೋದು ನಿಮಗೆ ಗೊತ್ತಿದೆ. ಅವಾಗ ತೊಂಡೆ ಬಳ್ಳಿ ಕೂಡ ತುಂಬ ಕಟ್ಟಾಗಿ ಇದೆಲ್ಲ ಹೋಯ್ತು. ಡ್ರ್ಯಾಗನ್ ಫ್ರೂಟ್ ಎಲ್ಲ ಮೇಲಿಟ್ಟಿದ್ದೀನಿ. ಬಾಳೆ ಗಿಡ ಒಂದು ಸರಿ ಮೇಲಿಟ್ಟಿದ್ದು ತೆಗೆದ್ವಿ ಅವಾಗ ಕೆಲಸ ನಡೆಯುವಾಗ.
ಈ ಥರ ಬರೇ ನಮಗೆ ಹೋದ ವರ್ಷ ಆ ಕಡೆ ವರ್ಷ ಬರೀ ಅಲ್ಲಿಂದ ಇಲ್ಲಿಗೆ ಇಡು, ಗಿಡಗಳು ಕಳ್ಕ ಇಷ್ಟೇ ಆಗಿದೆ ಅಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಅಲ್ಲಿ ನಾವು ದಿನಾ ಬರೋದು, ದಿನಾ ಒಂದು ಕೆಲಸ ಇರೋದು, ಅವರು ನಾವು ಮಾಡ್ತಾನೇ ಇದ್ವಿ. ಇಲ್ಲಿ ಎಲ್ಲ ನಾನು ಶೀಟ್ ಹಾಕ್ಸ್ಕೊಂಡು ಗಿಡಗಳು ರೀಪಾಟ್ ಮಾಡೋಕ್ಕೆ ನೆರಳಿರಲಿ ಅಂತ ಮಾಡಿಸ್ಕೊಂಡೆ. ಅದಾದಮೇಲೆ ಮತ್ತೆ ಲಾಸ್ಟಲ್ಲಿ ಈ ಥರ ಎಲ್ಲ ಗಿಡಗಳು ಲೈನ್ ಬೈ ಲೈನ್ ಮತ್ತೆ ಜೋಡಿಸಿದ್ವಿ. ಅಲ್ಮಂಡ ತುಂಬ ಚೆನ್ನಾಗಿತ್ತು, ಅದು ಹೋಯ್ತು. ದ್ರಾಕ್ಷಿ ಬಳ್ಳಿ ಹೋದ ಸರಿ ಹಣ್ಣು ಬಿಟ್ಟಿತ್ತು. ಈ ಸರಿ ಎಲ್ಲ ಪ್ರೂನ್ ಮಾಡಿದ್ದೀನಿ, ಬಳ್ಳಿ ಬರ್ತಾಯಿದೆ. ಇದೆಲ್ಲ ಆದಮೇಲೆ ಅದಕ್ಕೆ ಪರ್ಮನೆಂಟಾಗಿ ಹಬ್ಸಕ್ಕೆ ಮಾಡ್ಕೋಬೇಕು. ಪಿಲ್ಲರ್ಗಳು ಬಂದಮೇಲೆ ಪಿಲ್ಲರ್ ಮೇಲೂ ಗಿಡಗಳು ಜೋಡಿಸ್ತೆ ನಾನು. ಪಾಟ್ಗಳು ಸ್ವಲ್ಪ ಸಣ್ಣ ಚಿಕ್ಕ ಚಿಕ್ಕ ಪಾಟ್ ಹಿಡಿಯುತ್ತೆ ಅಷ್ಟೇ, ದೊಡ್ಡವೇನು ಹಿಡಿಯಲ್ಲ. ಮಧ್ಯದಲ್ಲಿರೋ ದೊಡ್ಡ ಪಿಲ್ಲರ್ ಮೇಲೆ ಮಾತ್ರ ಇವತ್ತಿಗೂ ನಾನು ಡ್ರ್ಯಾಗನ್ ಫ್ರೂಟೇ ಇಟ್ಟಿದ್ದೀನಿ. ಯಾಕೆಂದರೆ ಅದನ್ನು ಪದೇ ಪದೇ ಸಾಗ್ಸೋಕ್ಕಾಗಲ್ಲ, ಯಾವಾಗಲೇ ಕೆಲಸ ಮಾಡಲಿ ಮುಳ್ಳಿರುತ್ತೆ ಅಂತ ಪರ್ಮನೆಂಟಾಗಿ ಅಲ್ಲಿ ಮೇಲೆ ಇಟ್ಟಿದ್ದೀನಿ. ನೆಕ್ಸ್ಟು ಅದು ಅಲ್ಲೇ ಇರುತ್ತೆ, ಅಲ್ಲೇ ಇದ್ದರೂ ಕೂಡ ಅಲ್ಲಿ ಹಬ್ಸಕ್ಕೆ ಮಾಡಿದ್ದೀವಿ. ಇಲ್ಲೆಲ್ಲ ತೊಂಡೆ ಗಿಡ ಇದ್ವಲ್ಲ ಅವ್ರು. ಆಮೇಲೆ ಧರ್ಮಕೋಲ್ ಬಾಕ್ಸ್ ಅಂತೂ ಹೋದ ವರ್ಷ ಪೂರ್ತಿ ತೆಗೆದ್ಬಿಟ್ಟೆ ನಾನು. ಇಲ್ಲಿ ಹೆಗ್ಗಣದ ಕಾಟದಿಂದ ಕೆಳಗಡೆಯಿಂದ ಕಡ್ದ್ಬಿಟ್ಟು ಎರೆಹುಳ ತಿನ್ನವು, ಅದರಿಂದ ಅವು ನಾನು ಅವನ್ನ ತೆಗೆದೇ ಬಿಟ್ಟೆ. ಪೂರ್ತಿ ಒಂದು ಇಟ್ಕೊಂಡಿಲ್ಲ ಇವಾಗ, ಬರೀ ಪಾಟು ಗ್ರೋ ಬ್ಯಾಗ್ ಇಟ್ಕೊಂಡಿದ್ದೀನಿ. ಗ್ರೋ ಬ್ಯಾಗೂ ಸುಮಾರು ಕಡ್ದಿದ್ದಾವೆ. ಗ್ರೋ ಬ್ಯಾಗ್ಕಿಂತ ಪಾಟ್ಗಳೇ ವಾಸಿ ಅನಿಸುತ್ತೆ ನನಗೆ, ಯಾಕೆಂದರೆ ಇಲಿ ಹೆಗ್ಗಣ ಕಡ್ದ್ಬಿಟ್ರೆ ವೇಸ್ಟ್ ಆಗುತ್ತೆ. ನೋಡಿ, ಈ ಥರ ಇತ್ತು ಹೋದ ವರ್ಷ ಗಾರ್ಡನ್ನು. ಈ ವರ್ಷ ಮತ್ತೆ ಚೇಂಜ್ ಆಗ್ತಾ ಇರೋದು ನಿಮಗೆ ವಿಡಿಯೋಗಳಾಗ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವರ್ಷಕ್ಕೆ ಯಾವ ಥರ ಇರುತ್ತೋ ಮುಗಿಯೋಷ್ಟೊತ್ತಿಗೆ ನೋಡಬೇಕದು. ಈ ಥರ ಲೈನ್ ಲೈನ್ ಇಟ್ಕೊಂಡ್ರೆ ನಮಗೆ ಗುಡಿಸ್ಕೊಳ್ಳೋಕ್ಕೆ ಈಜಿ. ಆಮೇಲೆ ಯಾವ ಗಿಡ ಎಲ್ಲಿದೆ ಅಂತ ನಮಗೆ ಗೊತ್ತಾಗುತ್ತೆ ಅಂತ ನಾನು ಈ ಥರ ಜೋಡಿಸ್ತೀನಿ. ಈ ತ ಈ ಥರ ಜೋಡಿಸ್ಕೊಂಡ್ರೆ ನಿಮಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಆಮೇಲೆ ಆರೈಕೆ ಮಾಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ನೆಲನೂ ಕ್ಲೀನಾಗಿರುತ್ತೆ. ಈ ಥರ ಇರುತ್ತೆ. ಮಳೆ ನೀರು ಬಂದ್ರೂ ನಿಂತ್ಕೊಳ್ಳಲ್ಲ. ಈ ಥರ ಮಧ್ಯೆ ಮಧ್ಯೆ ಜಾಗ ಬಿಟ್ಕೊಂಡು ನಾವು ಇಟ್ಟಿಗೆ ಇಟ್ಕೊಂಡು ಇಟ್ಟಿಗೆ ಮೇಲೆ ಜೋಡಿಸಿರೋದಕ್ಕೆ ಇಷ್ಟು ವರ್ಷ ನಾನು ಗಾರ್ಡನ್ನು ಏನೂ ಆಗದೆ ಇತ್ತು. ಇದು ನೋಡಿ ಇಲ್ಲಿ ಇಟ್ಟಿದ್ದೀನಿ, ಹಾಗೆ ನೆಲದ ಮೇಲೆ ಇಟ್ವಿ. ಅದಾದಮೇಲೆ ಮತ್ತೆ ಎರಡು ಮರದ ದಿಮ್ಮೆ ಇಟ್ಬಿಟ್ಟು ಇಟ್ಟಿದ್ದಾಯಿತು. ಆವಾಗ ಒಂದೊಂದು ಸ್ವಲ್ಪ ದಾಸವಾಳ ನೋಡೋಕೆ ಸಿಕ್ತಿತ್ತು. ಇವಾಗಂತೂ ಇನ್ನು ಈ ಕೆಲಸ ನಡಿಬೇಕಾದ್ರೆ ಇನ್ನೂ ಅಳಿಲು ಅದ್ರ ಪಾಡ್ಗೆ ಅದು ಓಡಾಡ್ಕೊಂಡು ಇರೋ ಮೊಗ್ಗೆಲ್ಲ ಕಡ್ದಾಕಿರುತ್ತೆ. ಹೋದ ವರ್ಷವೂ ಕಮ್ಮಿನೇ ದಾಸವಾಳ, ಸಾ ಜಾಸ್ತಿ ದಾಸವಾಳ ಹೂವು ನನ್ನ ಗಾರ್ಡನಲ್ಲಿ ಹರಡಿರೋದು ಸುಮಾರು ಇಪ್ಪತ್ತ್ಮೂರನೇ ಇಸ್ವಿಲೇ ಜಾಸ್ತಿ ಅರಳಿರೋದು. ಅದಕ್ಕಿಂತ ಇಪ್ಪತ್ತ್ನಾಲ್ಕರಲ್ಲಿ ತುಂಬ ಕಮ್ಮಿ, ಯಾವಾಗೋ ಒಂದೊಂದು ಹೂವು ಸಿಗ್ತಾಯಿತ್ತು. ಈ ಕಡೆ ಬಂದರೆ ಬರೀ ದಾಸವಾಳನೇ ಕಾಣವು, ಇವಾಗಿಲ್ಲ. ನೋಡಿ, ಇದೊಂದು ಕಲರ್ ಇದೆ, ಆದರೆ ಅದು ಗಿಡ ತುಂಬ ಡಲ್ಲಾಗಿದೆ. ನೆಕ್ಸ್ಟ್ ನೋಡಿ, ತುಂಬ ಗಿಡ ಡಲ್ಲಾಗಿದ್ದಾವೆ ಈ ಸರಿ ದಾಸವಾಳ. ದಾಸವಾಳ ನೋಡ್ಕೊಂಡು ನೋಡ್ಕೊಂಡು ಪರ್ಮನೆಂಟ್ ಗಿಡ ಅಲ್ವಾ, ಉಳಿಸ್ಕೋಬೇಕು. ಆ ಎಷ್ಟೇ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೂ ಸುಮಾರು ಗಿಡ ಹೋಗಿದ್ದಾವೆ. ಇವು ಮೂರು ಬಕೆಟು ಖಾಲಿ ಮಾಡ್ಕೋಬೇಕು. ನೋಡಿ, ಸೆಕೆಂಡ್ ಸರಿ ಅರಳಿದಾಗ ಇದು, ಮೊದಲು ಸರಿ ಅರಳಿದ್ದು ಫಸ್ಟ್ ತೋರಿಸಿದೆ. ಎರಡನೇ ಸರಿ ಸುಮಾರು ನಾಲ್ಕು ಸರಿ ಬಿಡ್ತು ಬ್ರಹ್ಮಕಮಲ, ಅದೊಂದು ಖುಷಿ ಆಯಿತು.
ಒಂದೇ ಒಂದು ಸರಿ ಮಾತ್ರ ಐದು ಹೂವು ಬಿಟ್ಟಿತ್ತು, ಒಂದರಲ್ಲಿ ಮೂರು ಒಂದರಲ್ಲಿ ಎರಡು ಒಟ್ಟಿಗೆ ಒಂದೇ ದಿನ ಬಿಟ್ಟಿತ್ತು. ಅವತ್ತು ಪೂಜೆ ಮಾಡಿರೋದು. ಆಮೇಲೆ ಇದಾದಮೇಲೆ ನೆಕ್ಸ್ಟು ಇಪ್ಪತ್ತ್ಮೂರು ಆದಮೇಲೆ ಇಪ್ಪತ್ತ್ನಾಲ್ಕರಲ್ಲಿ ಅರಳಿರೋದು, ನಾಲ್ಕು ಸರಿ ಅರಳಿರೋದು ಎಲ್ಲ ತೋರಿಸಿದ್ದೀನಿ ವಿಡಿಯೋಗಳು. ಆ ಚಾರ್ಟ್ ವಿಡಿಯೋದಲ್ಲೂ ಹಾಕಿದ್ದೀನಿ ಬ್ರಹ್ಮಕಮಲ ಅರಳಿರೋದು. ಬ್ರಹ್ಮಕಮಲ ಗಿಡ ಇವಾಗಲೂ ಇದೆ. ಒಂದು ಮಾತ್ರ ಅವ್ರು ಮೊನ್ನೆ ಇಡಬೇಕಾದ್ರೆ ಸ್ವಲ್ಪ ಬುಡದ ಸಮೇತ ಬಿದ್ದೋಗಿತ್ತು, ಹಂಗೆ ಇಟ್ಟಿದ್ದೀನಿ, ನೋಡ್ಕೋಬೇಕು. ಅದಲ್ಲದೆ ಇನ್ನೂ ಎರಡು ಗಿಡ ಇಟ್ಟಿದ್ದೀನಿ ನಾನು, ಅವು ಚೆನ್ನಾಗಿರೋ ಬರ್ತಾಯಿದ್ದಾವೆ. ಅವನ್ನ ಈ ಸರಿ ಎಲ್ಲ ಆದಮೇಲೆ ಮತ್ತೆ ಸ್ವಲ್ಪ ರಿಪಾಟೇ ಮಾಡಿಲ್ಲ, ತಂದು ಯಾವಾಗ ಎಲೆ ಇಟ್ಟಿದ್ನೋ ಅದರಲ್ಲೇ ಇದ್ದಾವೆ. ಅದರಿಂದ ಬೇರುಗಳು ಅಷ್ಟಾಗಿ ಇಳ್ದಿಲ್ಲ. ಮೊನ್ನೆ ಸುಮ್ಮನೆ ಅವ್ರು ಎತ್ತಿಡ್ಬೇಕಾದ್ರೇ ಎಲ್ಲ ಬಂದ್ಬಿಟ್ಟಿತ್ತು. ಆಮೇಲೆ ಇದು ಸೌಗಂಧಿಕ ಪುಷ್ಪ, ಹೋದ ವರ್ಷ ಎರಡು ವರ್ಷ ಆಯಿತು ಹೂವು ಬಿಡೋಕ್ಕಿದು. ನಮಗೆ ಉಡುಪಿ ಒಬ್ಬರು ಫಾಲೋವರು ತಂದು ಕೊಟ್ಟಿದ್ದ ಗಡ್ಡೆ ಈ ಸರಿ ಎಲ್ಲನೂ ಕೊಟ್ಟಿದ್ದಾರೆ. ಅದು ಇನ್ನೂ ಹೂವು ಬಿಟ್ಟಿಲ್ಲ, ಹೂವು ಬಿಟ್ಟಾಗ ತೋರಿಸ್ತೀನಿ. ಮುಂದಿನ ವರ್ಷಕ್ಕೆ ಬಿಡ್ಬೋದು ಅನಿಸುತ್ತೆ, ಅಥವಾ ಈ ವರ್ಷ ಒಳಗೆ ಈ ವರ್ಷದ ಒಳಗೆ ಇನ್ನೂ ಮೊಗ್ಗೇ ಇಲ್ಲ ಬಿಡಿ ಅದರಲ್ಲಿ. ವೈಟ್ ಮಾತ್ರ ಇವತ್ತಿಗೂ ಅರಳ್ತಾ ಇದ್ದಾವೆ, ಬರ್ತಾ ಇದ್ದಾವೆ. ಎಲ್ಲೋ ಮಾತ್ರ ಚಿಕ್ಕ ಗೆಡ್ಡೆ ಕೊಟ್ಟಿದ್ರಲ್ವ, ಅದನ್ನು ನಾನು ಹಾಕಿದ್ದೀನಿ, ಇನ್ನೂ ಹೂವು ಬಂದಿಲ್ಲ. ಹೋದ ಸರಿ ನೋಡಿ ಫಸ್ಟ್ ಹೂವು ಬಂದಾಗ ಈ ವಿಡಿಯೋ ಮಾಡಿದ್ದು, ನಮಗೆ ಗೊತ್ತೇ ಇರಲಿಲ್ಲ. ಆವಾಗ ಕೆಲಸ ನಡಿಬೇಕಾದ್ರೆ ದಾಸವಾಳ ಎಲ್ಲ ಒಟ್ಟೊಟ್ಟಿಗೆ ಇಟ್ಬಿಟ್ಟಿದ್ವಿ, ಹೂವು ತರೋಕ್ಕೆ ಕಷ್ಟನೂ ಆಗೋದು. ಆ ಟೈಮಲ್ಲೇ ಅದು ಹೂವು ಅರಳಿತ್ತು, ಆವಾಗ ಖುಷಿ ಆಯಿತು. ಅರಳಿಲಿ ಓಡಾಡ್ತಾಯಿದ್ರು, ಅದೊಂದು ಮೊಗ್ಗು ಹೂವು ಆಗಿತ್ತಲ್ವ, ಆವಾಗ ಗೊತ್ತಾಗಿದ್ದು ಅದು ಎಲ್ಲೋ ಕಲರ್ ಹೂವು ಅಂತ. ಅಲ್ಲಿವರೆಗೂ ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ನೋಡಿ, ಇಲ್ಲೂ ನಾಲ್ಕು ಲೈನ್ ಇಟ್ಟಿದ್ದೆ. ಅದಾದಮೇಲೆ ಪವಿತಾ ಅವರು, ಇದು ವಿರಜಾಜಿ ಟೈಪೇ, ಆದರೆ ಸ್ವಲ್ಪ ಮೊಗ್ಗು ಚಿಕ್ಕದಾಗಿರುತ್ತೆ, ಅಷ್ಟು ದೊಡ್ಡದಾಗಿರಲ್ಲ. ಇದನ್ನು ತುಂಬ ಸುವಾಸನೆ ಇರುತ್ತೆ, ಆ ಪಕ್ಕದಲ್ಲಿ ಕೂತ್ಕೊಂಬಿಟ್ರೆ ಅಷ್ಟು ಸುವಾಸನೆ ಇರುತ್ತೆ ಹೂವು. ಇದು ಪಾಟ್ ಸಮೇತ ತಂದು ಕೊಟ್ಟಿದ್ದರು. ಆ ಪಾಟ್ ಒಡೆದೋಗಿದ್ದು, ರೀಪಾಟ್ ಮಾಡಿದ್ದು ಎಲ್ಲ ಇದೆ. ಇದು ಕರ್ಣಕುಂಡಲ, ನಮ್ಮ ತಂಗಿ ಮನೆಯಿಂದ ಬೀಜ ತಂದಿದ್ದು. ಇವಾಗ ಬೀಜ ನೆಕ್ಸ್ಟು ಇಲ್ಲ, ನನ್ನ ಹತ್ರ ಇಲ್ಲ, ಅವಳ ಹತ್ರ ಇಸ್ಕೊಂಬಂದಿದ್ದೀನಿ. ನೆಕ್ಸ್ಟ್ ಇವಾಗ ಯಾವ ಬೀಜ ಆಗಲಿ ಇನ್ನೊಂದಾಗಲಿ ಹಾಕಕ್ಕೆ ಹೋಗಲ್ಲ ನಾನು, ಇರೋ ಗಿಡಗಳೇ ಕಾಪಾಡ್ಕೊಂಬರ್ತೀನಿ. ಎಲ್ಲ ಆದಮೇಲೆ ಹೊಸ್ದಾಗಿ ಮತ್ತೆ ಮೊದಲಿಂದ ಬೀಜ ಹಾಕಿ ಗಿಡ ಮಾಡ್ಕೋಬೇಕು. ಈ ಥರ ಇದೆ ಇಪ್ಪತ್ತ್ನಾಲ್ಕು ವರ್ಷದ್ದು. ಸ್ವಲ್ಪ ಜಾಸ್ತಿ ಕಹಿನೇ, ಸಿಹಿ ಕಮ್ಮಿನೇ, ಜಾಸ್ತಿ ಕಹಿನೇ ಇದೆ. ನೋಡ್ಬೇಕು ಹೆಂಗಾಗುತ್ತೆ. ಹತ್ತು ಸಾವಿರ ಈ ವರ್ಷದಲ್ಲಿ ಆಗುತ್ತೆ ಅಂದ್ಕೊಂಡೆ, ಅದು ಆಗಿಲ್ಲ. ಹತ್ತು ಸಾವಿರ ನೋಡ್ಬೇಕು ಯಾವಾಗಾಗುತ್ತೋ ಆಗಲಿ ಅಂತ ಬಿಟ್ಟುಬಿಟ್ಟಿದ್ದೀನಿ. ಇಲ್ಲೆಲ್ಲ ಮತ್ತೆ ನಾನು ಜೋಡಿಸಿದ್ದಾಯಿತು. ಆಮೇಲೆ ಇನ್ನೂ ಒಂದು ಮಧುಮಾಲತಿ, ಅದು ಕೂಡ ತುಂಬ ಡಲ್ಲಿದೆ, ಅದೂ ಬದುಕೋ ಚಾನ್ಸ್ ಇಲ್ಲ ಆ ಥರ ಇದ್ದರೆ, ನೋಡಿದ್ದೀನಿ ನಾನು. ಅದಕ್ಕೆ ಅದನ್ನು ಈ ವರ್ಷ ನಾನು ವಿಡಿಯೋನೇ ಮಾಡಿಲ್ಲ ಅದು ಯಾವುದು. ಇದು ನೋಡಿ ಎಲ್ಲ ಕಡೆ ಬೊಂಬುಗಳು ಕಾಣುತ್ತೆ. ಹೋದ ಸರಿ ಕೆಲಸ ನಡಿಬೇಕಾದ್ರೆ ಆವಾಗಲೂ ಸುಮಾರು ಸೇವಂತಿಗೆ ಸಸಿಗಳ ಮೇಲೆ ಆಮೇಲೆ ಪಾಟ್ ಮೇಲೆ ಸಿಮೆಂಟ್ ಬಿದ್ದು ತುಂಬ ಇದಾಯಿದ್ವು. ಒಂದೆರಡು ಮೂರು ಪಾಟೆಲ್ಲ, ಎರಡು ಮೂರು ಏನು ಜಾಸ್ತಿನೇ ಪಾಟ್ ಒಡೆದೋಯ್ತು, ಒಂದಷ್ಟು ಪಾಟ್ಗಳು ಒಡೆದೋದ್ವು. ಇದು ನಾಟಿದು ಡಬಲ್ ಪೆಟಲು, ಒಂಥರ ಲೈಟ್ ಪಿಂಕು, ಡಾರ್ಕ್ ಪಿಂಕ್ ಇರುತ್ತೆ.
ತುಂಬ ಡಾರ್ಕ್ ಇರಲ್ಲ, ಒಂದು ಸ್ವಲ್ಪ ಲೈಟ್ ಇರುತ್ತೆ. ಈ ಗಿಡ ಇದೆ ಇವತ್ತಿಗೂ. ಅದಲ್ಲದೆ ಇದ್ರ ಕಟಿಂಗು ಇಟ್ಕೊಂಡಿದ್ದೀನಿ, ಸುಮಾರು ಕಟಿಂಗ್ ಇಟ್ಟಿದ್ದೀನಿ, ಎಲ್ಲ ಚಿಗುರಿದ್ದಾವೆ. ಹೂವು ಬಿಡೋವರೆಗೂ ಅವು ಯಾವುವು ಅಂತ ಇಟ್ಟಿಲ್ಲ. ಒಟ್ಟು ಕಟ್ ಮಾಡಿದಾಗೆಲ್ಲ ನಾನು ಕಟಿಂಗ್ ಇಟ್ಕೊಂಡು ಸೇವ್ ಮಾಡ್ಕೊಂಡಿರ್ತೀನಿ. ಅದರಲ್ಲಿ ಒಂದೊಂದು ಚಿಗುರಿರ್ತವೆ, ಒಂದೊಂದು ಒಣಗಿರ್ತವಲ್ವ, ಅದಕ್ಕೆ ಯಾವ ಹೂವು ಉಳ್ಕೊಂಡಿದ್ದಾವೆ ಯಾವ ಹೂವು ಇಲ್ಲ ಅಂತ ಗೊತ್ತಾಗಲ್ಲ. ಇದು ಮೆಕ್ಸಿಕನ್ ಪೆಟೋನಿಯಾ. ಇದರಲ್ಲಿ ಇವಾಗ ವೈಟು ಆಮೇಲೆ ಬ ಪಿಂಕು, ಇದು ಮೂರು ಇದ್ದಾವೆ. ಇದು ಗಿಡಗಳು ಸ್ವಲ್ಪ ಹುಳ ಬಂದಿತ್ತು, ಎಲ್ಲ ಪ್ರೂನ್ ಮಾಡ್ಕೊಂಡಿದ್ದೀನಿ. ಇದು ನಂದಿ ಬಟ್ಲು, ನಂದಿ ಬಟ್ಲು ಮೂರಿತ್ತು, ಹೋದ ಸರಿ ಒಂದೇ ಇತ್ತಲ್ಲ, ಅದಾದಮೇಲೆ ಡಬಲ್ ಪೆಟಲು, ಆಮೇಲೆ ನಕ್ಷತ್ರದ್ದು. ಇದೊಂದು ಬೀಜದಿಂದ ಬಂದಿರೋದು ಸಿಂಗಲ್ ಪೆಟಲೆ. ತುಂಬ ದಿನಗಳ ಮೇಲೆ ಇದು ಹೂವು ಬಟ್ ಬಂತು. ಇದ್ರ ಎಲೆನೂ ಚೇಂಜ್ ಇತ್ತು. ಹೂವು ನಾನು ಯಾವ ಥರ ಬಿಡುತ್ತೋ ಅಂತ ಕಾಯ್ತಾ ಇದ್ದೆ. ಫಸ್ಟ್ ಬಿಟ್ಟಾಗ ಈ ಕಲರೇ ಇತ್ತು, ಪೀಚು ಅಲ್ಲ, ಮಧ್ಯದಲ್ಲಿ ವೈಟ್ ಇದೆ, ಸುತ್ತ ಪೀಚ್ ಇದೆ. ಸಿಂಗಲ್ ಪೆಟಲ್ ಆದರೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಒಂಥರ ಕೇಸರಿ ಕಲರು ಅಲ್ಲ, ಅದಕ್ಕಿಂತ ಲೈಟು ಅಲ್ಲ. ಇದು ಬೀಜದಿಂದ ಬಂದಿರೋದೆ. ಒಂದು ಬ ಬಡ್ಸಲ್ಲಿ ಬೀಜ ಬಂದಿರೋವು ಮೂರು ಥರ ಮೂರು ಹೂವು ಬಿಟ್ವು, ಆ ಥರ ಆಗೋಗುತ್ತೆ. ಒಂದೇ ಬಡ್ಸಲ್ಲಿ ಬೀಜ ಇದ್ರೂ ಒಂದೇ ಥರ ಹೂವು ಬಿಡಲಿಲ್ಲ. ಅದೊಂದು ನನಗೆ ಗೊತ್ತಾಯಿತು. ಒಂದೇ ಬಡ್ಸ ಬೀಜ ಆದರೂ ನಮಗೆ ಇದೆ, ಒಂದೇ ತಾಯಿ ಮಕ್ಕಳಾದರೂ ಎಲ್ಲರೂ ಒಂದೇ ಥರ ಇರಲ್ಲ ಅಂತಾರಲ್ಲ, ಆ ಥರ ಹೂಗಳಿಗೂ ಇರುತ್ತೆ ಅನಿಸುತ್ತೆ. ಇದು ಒಂದು ಹೊಸ್ದಾಗಿ ನಾನು ಹೋದ ವರ್ಷ ತಗೊಂಬಂದು ಇಟ್ಕೊಂಡಿರೋದು. ಗಿಡ ಉದ್ದುದ್ದ ಬೆಳೆದಿದೆ. ಕನಕಾಂಬ್ರ ಅಂತೂ ಹೋದ ವರ್ಷ ತುಂಬ ಚೆನ್ನಾಗಿ ಬಿಡ್ತು. ಅದಾದಮೇಲೆ ಕನಕಾಂಬ್ರ ಹೂವು ಯಾಕೋ ನಾನು ಬಾ ಗಾರ್ಡನಲ್ಲಿ ಸೆಟ್ಟೇ ಆಗ್ತಿಲ್ಲ. ನೆಕ್ಸ್ಟು ನೋಡಬೇಕು. ನೋಡಿ, ಆ ವರ್ಷ ತಂದಿಟ್ಟಾಗ ತುಂಬ ಚೆನ್ನಾಗಿ ಬಿಟ್ಟಿದ್ವು. ಅದಾದಮೇಲೆ ಕನಕಾಂಬ್ರ ಇವಾಗೂ ಗಿಡ ಇದ್ದಾವೆ. ಸಾ ಇದು ಫಸ್ಟ್ ತಂದಿಟ್ಟಾಗ ಹೂವು ಬಿಟ್ಟಿದ್ದು. ಚಿಕ್ಕ ಗಿಡ ನಿಮಗೆ ಕಾಣಿಸ್ತಾ ಇರ್ಬೋದು. ಚಿಕ್ಕ ಗಿಡದಲ್ಲಿ ಹೂವು ಬಿಟ್ಟಾಗ ಈ ಥರ. ಇದು ಇದು ಉಡುಪಿಗೆ ನಮ್ಮ ತಮ್ಮನ ಮನೆ ಗೃಹಪ್ರವೇಶಕ್ಕೆ ಹೋದಾಗ ತಗೊಂಬಂದಿದ್ದು ಕಟಿಂಗು. ಕಟಿಂಗಿಂದ ಬಂದಿತ್ತಿದ್ದು. ನಾನು ಇಟ್ಬಿಟ್ಟು ಸುಮಾರು ಎಷ್ಟೋ ದಿನಗಳಾದಮೇಲೆ ಕಟಿಂಗು ಮೊಗ್ಗಾಗಿ ಹೂವು ಬಿಡುತ್ತಲ್ವ, ಅದಕ್ಕೆ ನೆನಪಿರಲ್ಲ. ಆ ಹೂವು ಬಿಟ್ಟಾಗಲೇ ಗೊತ್ತಾಗುತ್ತೆ ಎಲ್ಲಿಂದ ತಂದಿದ್ದೀವಿ ಅಂತ. ಇದು ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ತಂದಿರೋದು ಗುಲಾಬಿ ಡಬಲ್ ಕಲರು. ಇದು ಅಷ್ಟೇ, ಇದೆಯೋ ಇಲ್ವೋ ಗೊತ್ತಿಲ್ಲ. ಇದರಲ್ಲೂ ಒಂದು ಮೂರು ನಾಲ್ಕು ಗಿಡ ಒಣಗೋದು ಗುಲಾಬಿ ಗಿಡದಲ್ಲಿ ಅಂದ್ಕೊಂಡಲ್ಲ. ವೈಟ್ ಇದೆ, ಇದು ವೈಟ್ ಅಂದರೆ ಮಿಲ್ಕ್ ವೈಟು ಅದಿದೆ. ಆಮೇಲೆ ಫಸ್ಟ್ ತೋರಿಸಿದ್ನಲ್ಲ ಅದಿದೆ. ಆಮೇಲೆ ಇದೊಂದಿಲ್ಲ, ರೆಡ್ಡು ಅದು ಇಲ್ಲ ಅನ್ನೋ ಹಿಂಗೆ. ಇದು ದಾಸವಾಳ ಒಂಥರ ಕೇಸರಿ ಕಲರು. ಇದೂ ಇವಾಗ ಒಂದು ಗಿಡ ಒಣಗಿದೆ, ಎರಡು ಗಿಡ ಇತ್ತು, ಒಂದು ಗಿಡ ಒಣಗಿದೆ, ಇನ್ನೊಂದು ಗಿಡ ಇದೆ. ಅದಕ್ಕೆ ನಾನು ಹೇಳೋದು, ಎರಡು ಗಿಡ ಇಟ್ಕೊಂಡ್ರೆ ನಮಗೆ ಒಂದು ಗಿಡ ಒಣಗಿದ್ರೂ ಒಂದು ಇದಾಗಲ್ಲ ಅಂತ. ಇದು ಇನ್ನೂ ಒಂದು ಪಿ ಇದು ಮಾಮೂಲು ನಾನು ದೊಡ್ಡ ಡ್ರಮ್ಮಲ್ಲಿ ಇಟ್ಟಿದ್ನಲ್ಲ ಅದ್ರ ಕಟಿಂಗು. ಅದು ಹೂವು ಬಿಡೋವರೆಗೂ ನನಗೂ ಅದು ಗೊತ್ತಿರಲಿಲ್ಲ.
ಇದು ಎರಡು ಪಾಟಲ್ಲಿ ಬಂತು ಹೂವು, ಒಂದು ಪಾಟಲ್ಲಿಲ್ಲ, ಎರಡು ಪಾಟಲ್ಲಿ ಕಟಿಂಗ್ ಇತ್ತು. ಈ ಸರಿ ಒಂದು ಪಾಟಲ್ಲಿ ಒಣಗೋಗಿದೆ, ಇದು ಸಿಮೆಂಟ್ ಪಾಟಲ್ಲಿ ಒಣಗೋಗಿದೆ. ಇದೇ ಹೂವು ಇರಬೇಕು, ಯಾಕೆಂದರೆ ಇವಾಗ ನಾನು ನೋಡಿದ ತಕ್ಷಣ ಗೊತ್ತಾಗುತ್ತೆ ಅದೇ ಪಾಟಲ್ಲಿ ಗಿಡ ಒಣಗಿದೆ. ನೋಡಿಸಿದ್ನಲ್ಲ ಮೊನ್ನೆ, ಡೈಕೋಟರ್ಮ ಹಾಕಿದರೆ ಅದರಲ್ಲಿ ಒಂದು ಗಿಡ ಮಾತ್ರ ಉಳ್ಕಂತು, ಇನ್ನು ಎರಡು ಸತ್ತೋಗಿದ್ದಾವೆ. ಅದಾದಮೇಲೆ ಅಳಿಲು ಕಾಟ ಇರ ಇರ ಇರಲಿಲ್ವಲ್ಲ, ಆವಾಗ ರುದ್ರಾಕ್ಷಿ ಹೂವು ಅರಳಿರೋ ಇವು. ಮೂರು ಕಲರ್ ಇದೆ ಇದರಲ್ಲಿ. ಲೈಟ್ ಪಿಂಕ್ ಇಲ್ಲವೇ ಇಲ್ಲ ಇವಾಗ ನನ್ನ ಹತ್ರ, ಬೀಜನೇ ಇಲ್ಲ. ಡಾರ್ಕ್ ಪಿಂಕ್ ಅದು ಹಂಗೆ ಅಲ್ಲೊಂದು ಇಲ್ಲೊಂದು ಸಸಿ ಉಟ್ಕೊಳ್ಳುತ್ತಲ್ವ, ಅವಾಗ ಅದನ್ನು ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವೈಟ್ ಇದೆ, ಆಮೇಲೆ ಡಾರ್ಕ್ ಪಿಂಕ್ ಇದೆ. ಲೈಟ್ ಪಿಂಕು ತುಂಬ ಇಷ್ಟ ಇತ್ತು ನನಗೆ, ಅದು ಯಾಕೋ ಹೋಯ್ತು. ನೋಡ್ಬೇಕು ಇನ್ನೊಂದು ಸರಿ ಎಲ್ಲನ ಸಿಕ್ಕರೆ ಲೈಟ್ ಪಿಂಕ್ ತರಬೇಕು. ಆಮೇಲೆ ಇದು ಬಟನ್ ರೋಜು, ಇದು ನನ್ನ ಮಗ ತೆಗೆದಿರೋ ವಿಡಿಯೋ, ಅದಕ್ಕೆ ನಿಮ್ಗೆ ಹತ್ತಿರದಿಂದ ಅಷ್ಟು ದೊಡ್ಡ ದೊಡ್ಡದಾಗಿ ಕಾಣುತ್ತೆ. ತುಂಬ ದೊಡ್ಡವೇನಿರಲ್ಲ ಈ ಹೂವು, ಆದರೆ ಬಂಚ್ ಬಂಚ್ ಬಿಡುತ್ತೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನಮಸ್ತೆ.